ರಾಜ ಪುತ್ರನೊಬ್ಬ ಬಹಳ ಸ್ಫುರದ್ರೂಪಿ, ವಯಸ್ಸು ಮಸ್ತಾದ ವಯಸ್ಸು. ಮಸ್ತ್ ವಯಸ್ಸಂದ್ರೆ ಗೊತ್ತದಲ್ಲ, ಯಾರ ಮಾತು ಕೇಳ್ದಂಗೆ ಆಗ್ತದಲ್ಲ, ಅದಕ್ಕೆ ಮಸ್ತ್ ವಯಸ್ಸಂತಾರೆ. ಅವ್ರಿಗೆ ಯಾವುದೂ ಹಿಡಿಸೋದಿಲ್ಲ, ದೊಡ್ಡವ್ರದ್ದು ಸಣ್ಣವ್ರದ್ದು ಯಾವುದು ಹಿಡಿಸೋದಿಲ್ಲ. ಈ ಜಗತ್ತಿನಾಗ ನನ್ನ ಬಿಟ್ಟು ಯಾರು ಅದಾರ ಅನ್ನುವಂಗೆ ಆಗಿರ್ತದೆ. ಅದೊಂದು ವಯಸ್ಸ ಬರ್ತದೆ ಅವಾಗ. ಅಂಥ ವಯಸ್ಸು, ಇಪ್ಪತ್ತು ವರ್ಷ ವಯಸ್ಸು, ಬ್ಯಾಟಿಗೆ ಹೋದ. ಅವಾಗ ಮಹಾರಾಜ ಹೇಳ್ದ, ಯಾರಿಗಾರೆ ಕರ್ಕೊಂಡು ಹೋಗೋ ಅಂತ ಹೇಳ್ದ. ಕೇಳಬೇಕಲ್ಲ, ಕೇಳುವುದಿಲ್ಲ ಅವಾಗ. ಅದೊಂದು ಅದ ಮಜಾ ಅದ, ನನಗೆ ಯಾರು ಹೇಳೋರು ಅಂತ ಅನಿಸ್ತಿರ್ತದೆ. ಈಗ ಆಗೋದಿಲ್ಲೇನು, ನಾವು ಕುಡಿತೇವಿ, ತಿಂತೇವಿ, ನಮಗೆ ಯಾರು ಹೇಳೋರು? ನಾವು ಅಂಥದ್ದು ಇಂಥದ್ದು ಮಾಡ್ತೇವೆ, ನೀವು ಯಾರು ಹೇಳೋರು ನಮಗೆ ಅನ್ನೋದಿಲ್ಲ. ಎಷ್ಟು ಸಲ ನಾವು ಕೇಳಿಲ್ಲೇನು ಇಂಥ ಮಾತುಗಳನ್ನು, ನೀ ಯಾರು ಹೇಳ್ತೀಯ, ನನಗೆ ಹೇಳ್ತೀಯೇನು ಅಂತ. ಮತ್ತೆ ಯಾರಿಗೆ ಹೇಳೋದು? ಕುಡುಕರಿಗೆ ಹೇಳಬೇಕಲ್ಲ, ಇನ್ಯಾರಿಗೆ ಹೇಳೋದು ಅಂತ. ಚಲೋ ಹುಡುಗರಿಗೆ ಪಡುಗರಿಗೆ ಕುಡಿಬೇಡ ಅಂತ ಹೇಳೋದೇನು? ಕುಡಿದು ದೇಹ ಆರೋಗ್ಯ ಕೆಡಿಸ್ಕೋತಾರ ಅಂತ ತಿಳಿದು ಸ್ವಲ್ಪ ಬಲ್ಲವರು, ಸ್ವಲ್ಪ ಸ್ವಲ್ಪ ಹೇ ಬಲ್ಲವರಂದ್ರೆ ಯಾರು? ತಾಯಿ, ತಂದೆ, ಗುರುಗಳು, ಅತಿಥಿಗಳು, ಇವರೇ ನಾಲ್ಕು ಜನ ಬಲ್ಲವರು. ಇವರು ಇವರು ಹೇಳ್ತಿರ್ತಾರೆ ಯಾವಾಗ, ಅದನ್ನು ಕೇಳು ಮನಸ್ಸಿರುವುದಿಲ್ಲ. ಹಾಗೆ ರಾಜಪುತ್ರ ಹಂಗೆ ವಯಸ್ಸು, ನನಗೆ ಯಾರು ಅವಶ್ಯ ಇಲ್ಲ, ನಾನು ಒಬ್ಬನೇ ಹೊಕ್ಕೀನಿ ಅಂತ ಹೋದ. ಅರಣ್ಯದಾಗ ಹೋದ. ದಿವಸ ತುಂಬ ದೊಡ್ಡ ಅರಣ್ಯದು, ಓಡಾಡಿದ. ಆ ಬಳಿಕ ಅವನಿಗೆ ಏನೂ ಸಿಗಲಿಲ್ಲ. ಕೊನೆಗೆ ಬೇಜಾರಾಗಿ ಬಂದು ಒಂದು ಗಿಡದ ಕೆಳಗೆ ಕುಂತ. ಕೂಡೋದ್ರಾಗ ಒಂದು ಹುಲಿ ಬಂತು ಇವನ ಕಡೆನೆ. ಗಾಬರಿ ಆದ. ಆವಾಗ ನೆನಪಾತು, ನಮ್ಮ ತಂದೆ ಹೇಳಿದ್ದ, ನಮ್ಮ ಇವ್ರು ಹೇಳಿದ್ರು ಗುರುಗಳು, ಯಾರಿಗಾರೆ ಕರ್ಕೊಂಡು ಹೋಗತ್ ಹೇಳಿದ್ರು ಅಂತ ಆವಾಗ ನೆನಪಾತು. ಅಲ್ಯಾರದಾರ? ಗಾಬರಿ ಆದ. ಎಲ್ಲ ರಾಜ ಇದ್ರೇನು, ರಾಜಪುತ್ರ ಇದ್ರೇನು, ಎಷ್ಟು ಚಂದ ಇದ್ರೇನು, ಎಷ್ಟು ಸಾಮರ್ಥ್ಯ ಇದ್ರೇನು, ಹುಲಿಗೇನು, ಇವ ರಾಜಪುತ್ರದನಂತ ಅದು ಬಿಡ್ತದೇನು? ಅದಕ್ಕೆ ಬಹಳ ಸಂತೋಷ ಆಯಿತು, ಒಳ್ಳೆ ಚಲೋ ಮನುಷ್ಯ ಸಿಕ್ಕ, ಮಸ್ತಾಗಿಂದ ಇನ್ the feast.
ಮಿಷ್ಟಾನ್ನ ಭೋಜನ ಅಂತೂ ಅದಕ್ಕೆಷ್ಟು ಆನಂದ ಆಗಿತ್ತು. ರಾಜನೇ ಸಿಕ್ಕಲ್ಲ, ಇನ್ನೇನದ. ಅದು ಬರ್ತಾ ಇತ್ತು, ಇವ ಗಾಬರಿ ಆದ. ಏರ್ದ ಗಿಡ, ಬರ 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 ಗಿಡ ಏರ್ದ. ಎಂದೂ ಗಿಡ ಏರ್ಲಾರ್ದವ, ಅದು ಕಲಿಸ್ತದ. ಪ್ರಸಂಗ ಹಂಗೆ ಬರ್ತದ, ಏರಿಸ್ತದ. ಮ್ಯಾಲ ಹಿಂಗೆ ಏರುದ್ರಾಗ ಮ್ಯಾಲ ನೋಡ್ದ ಒಂದು ಕಡ್ಡಿ ಗತಿಯನ್, ಅದು ದೊಡ್ಡ ಕರಡೆ, ಭಯಾನಕ ಕರಡೆ. ಅದನ್ನು ನೋಡಿ ನಡಗಕ್ಕೆ ಶುರುವಾದ. ಯಾರು ನನ್ಯಾರು ಕೇಳ್ತಾರ ಅನ್ನವ ನಡಗಕ್ಕೆ. ಜೀವನ ಅದು ಕಲಿಸ್ತದ, ಪಾಠ ಕೊಡ್ತದ ಮನುಷ್ಯಾಗ. ಕಲ್ಕೋಬೇಕು ನಾವ ಎಲ್ಲ ಅಲ್ಲ. ಅನಹಂಕಾರ ಏವಚ, ಮುಂದೊಂದು ಮಾತು ಹೇಳ್ತಾನವ ವ್ಯಾಸ, ಅನಹಂಕಾರ ಏವಚ, ಅಹಂಕಾರೂ ಆಗಬಾರ್ದು ಸರಿಯ. ಯಾಕೆ ಹಂಗೆ ಆಗ್ತದ ಒಮ್ಮೊಮ್ಮೆ. ಈಗ ಗೊತ್ತಾಯ್ತಲ್ಲ, ರಾಜಪುತ್ರನಿಗೆ ಇಷ್ಟೆಲ್ಲ ಧೈರ್ಯದಿಂದ ಬಂದಿದ್ದ, ಜೋರಾಗಿನೇ ಬಂದಿದ್ದ, ನಾನು ರಾಜ ಅಂತ ಬಂದಿದ್ದ. ಆದರೆ ಕೆಳಗೆ ಹುಲಿ, ಮ್ಯಾಲ ಕರಡಿ, ಎರಡೂ ಏನು ಶಾಂತಿ ಇರ್ತಾವೇನು? ಸಿಕ್ತು ಅಂತೂ ಮ್ಯಾಗಿನ ಕರಡಿ, ಕೆಳಗೆ ನೀ ಕೈಯರೇ ಬಿಡು, ಕೆಳಗೆ ನಾ ನೋಡ್ತೇನೆ ಅಂತ ಹುಲಿ ಕುಂತು ಕೆಳಗೆ. ಇದ ಜೀವನ, ಇದ ಜೀವನ. ಕೆಳಗೆ ಕಾಮ, ಮ್ಯಾಲ ಕ್ರೋಧ, ಎರಡರ ನಡುವ ಮನುಷ್ಯ ಸಿಕ್ಕ. ರಾಗ ದ್ವೇಷ, ರಾಗ ದ್ವೇಷ, ಎರಡರ ನಡುವ ಸಿಕ್ಕ ಮನುಷ್ಯ. ಅಲ್ಲಿ ನಡಗಾಕತ್ತಿದ್ದ, ಅದು ಹೇಳ್ತು, ಯಾವುದು? ಕರಡಿ. ಹಂಗ್ಯಾಕೆ ನಡಗ್ತೀಯೋ ಅಂತ. ನೀನು ಮಹಾರಾಜ, ನಿನ್ನ ನೋಡಿ ನಾವು ನಡಗಬೇಕು, ನೀ ಯಾಕೆ ನಡಗ್ತೀಯ ಅಂತ. ಅವಾಗ ಕರಡಿ ಅಂತೂ, ಇದೇನು ಗಿಡ ಅದ, ಇದರಾಗ ನಾವು ವಾಸ ಮಾಡೋದು. ಅನೇಕ ವರ್ಷಗಳಿಂದ ಈ ಗಿಡ ನನ್ನ ಮನೆ, ವಾಸಸ್ಥಾನ. ನೀನು ಅಕಸ್ಮಾತ್ ನಮ್ಮ ಗಿಡಕ್ಕೆ ಬಂದಿದಿ ಅಂದಾಗ ನೀ ನನ್ನ ಅತಿಥಿ. ಅದರದ್ದು ಭಾವನಾ ಹೆಂಗೆ? ನನ್ನ ಅತಿಥಿ, ಅತಿಥಿಯನ್ನು ರಕ್ಷಿಸೋದು, ಅವನನ್ನು ಪೋಷಿಸೋದು, ಅವನಿಗೆ ಸಹಾಯ ಮಾಡೋದು ನನ್ನ ಕೆಲಸ, ಇದು ನನ್ನ ಧರ್ಮ.
ಅಂತ ಹೇಳ್ತು. ಅದಕ್ಕೆ ನಿನಗೇನೂ ನಾ ಮಾಡೋದಿಲ್ಲ, ಏನೇನೂ ಮಾಡೋದಿಲ್ಲ, ನೀನು ಆರಾಮಾಗಿ ಕೂಡು, ಆ ಹುಲಿ ಹೋಗೋ ತಕ ಇಲ್ಲೇ ಇರು ಅಂತ. ಅದರದ್ದು ಭಾವ ಹೇಗೆ, ಇವ ನಡ್ಗಾಕತ್ಯಾನ. ಅಷ್ಟು ಹೇಳಿದ ಕೂಡಲೇ ಸ್ವಲ್ಪ ಧೈರ್ಯ ಬಂತು. ಯಾರಿಗೆ? ಇವನಿಗೆ. ಅಲ್ಲಿಂದ ಹುಲಿ ಅಂತೂ ಅಲ್ಲಿ ಬಿಟ್ಟು ಜಾಗ ಬಿಟ್ಟು ಏಳಲಿಲ್ಲ, ಅದು ಆರಾಮ್ ಕೂತ್ಗೋತು. ಇವೆಲ್ಲಿ ಹೋಗ್ತಾನ ಅಂತ. ಅವನ ಕೈಯಾಗರೆ ಸಿಗಬೇಕು, ಇಲ್ಲಕಂದ್ರೆ ನನ್ನ ಕೈಯಾಗರೆ ಸಿಗಬೇಕು, ಎಲ್ಲಿ ಹೋಗ್ತಾನ? ಅಪರೂಪಕ್ಕೆ ಸಿಕ್ಕಾನ ಈ ಮಹಾರಾಜ. ಎಂಥವ್ರು ನಮಗೆಲ್ಲ ಸಿಗ್ತಾರೆ. ಆರಾಮಿಂದ ಭೋಜನ ಆಗೋದು, ಯುಗಾದಿ ಭೋಜನ, ಹೊಸ ವರ್ಷದ ಭೋಜನ ಅಂತೂ ಯಾವುದು? ಹುಲಿ ಕೆಳಗೆ ಕೂತದ, ಅದು ಮ್ಯಾಲ ಇವ ಕೂತಾನ. ರಾತ್ರಿ ಆಯ್ತು, ಬೆಳದಿಂಗಳ ಬಿತ್ತು, ನಿದ್ದೆ ಬರಕ್ಕೆ ಶುರು ಆಯ್ತು. ಎದಕ್ಕೆ? ಆ ಕರಡಿಗೆ. ಕರಡಿ ಹೇಳ್ತು ಇವನಿಗೆ, ರಾಜಪುತ್ರನಿಗೆ, ನೀನು ಎಚ್ಚರಿರು, ಯಾಕಂದ್ರೆ ನಿನಗೆ ಹಿಡ್ಕೊಂಡು ಮಲ್ಗಾಕೆ ಬರುವುದಿಲ್ಲ, ಗಿಡದಾಗ ಹೆಂಗೆ ಮಕ್ಕಳವ್ ನೀನು? ಆರಾಮ್ ಬೆಡ್ಡ ಇತ್ತು ಅಂದ್ರೆ ಎಲ್ಲ ಹಂಸ ತೂಲಿಕ ತಲ್ಪ ರಾಜ ಗದ್ದಿಗೆ ಇದ್ದರೆ ಮಲ್ಗಾಕೆ ಬರ್ತದೆ, ಹಾಸಿಗಿದ್ರೆ ನಿನಗೆ ಬರುವುದಿಲ್ಲ. ಸ್ವಚ್ಛ ಸಿಂಗ್ ಇದು ಹಿಡ್ಕೊಂಡು ಕೂಡು, ಟೊಂಗೆ ಹಿಡ್ಕೊಂಡು ಶಿಸ್ತಾಗಿ ಕೂಡು, ನಾನು ಮಲ್ಕೋತೀನಿ ಅಂತ ಅದು ಮಲ್ಕೊಂಡ್ಬಿಡ್ತು. ಆವಾಗ ಕೆಳಗೆ ಹುಲಿ ಇತ್ತಲ್ಲ, ಅದು ನೋಡ್ತು, ಇದು ಅಂತೂ ಮಲ್ಕೋತು. ಯಾವುದು? ಕರಡಿ. ಆವಾಗ ಇವಾಗ ಹೇಳ್ತು, ಹುಚ್ಚದೆ ನೀನು ಅಂತ. ಅದು ನಾನು ಹೋದ ಬಳಿಕ ನಿನ್ನ ಮುಗಿಸ್ಬೇಕಂತ ಕುಂತದ, ನನ್ನ ಭಯಕ್ಕಾಗಿ ಅದು ನಿನಗೇನೂ ಮಾಡಿಲ್ಲ, ಸ್ವಲ್ಪ ತಿಳ್ಕೋ ಅಂತು. ಯಾವುದು? ಹುಲಿ. ಇವನಿಗೆ ಸ್ವಲ್ಪ ಹೌದು ಅನ್ನಿಸ್ತು, ಹಂಗೆ ಅನ್ನಿಸ್ತದ, ಮಜಾ ಎಷ್ಟು ಚಂದ. ಆ ಬಳಿಕ ಹುಲಿ ಹೇಳ್ತು, ನೋಡು ನಿನ್ನ ಬಿಡ್ತೀನಿ, ಆದರೆ ನಿನ್ನ ಬಿಡಬೇಕಾದ್ರೆ ಅದೇನು ಮಲ್ಕೊಂಡದಲ್ಲ ಅದನ್ನು ಕೆಳಗೆ ನೂಕಿ ಬಿಡು, ಅದನ್ನು ನಾ ಮುಗಿಸ್ತೇನೆ, ನೀನು ಬಿಟ್ಟು ಬಿಡ್ತೀನಿ ಅಂತ.
ಅವಾಗ ಇವ ವಿಚಾರ ಮಾಡ್ದ, ಹೆಂಗೂ ಇದೊಂದು ಒಳ್ಳೆ ಸುಸಂಧಿ ಸಿಕ್ಕದ, ಹೋಗಲಿದೊಂದು ಕರಡಿ ಅಂತ. ಕರಡಿ ನೂಕಾಕ್ ಹೋದ. ಕರಡಿ ಏನು ಸಾಮಾನ್ಯ ಏನದು? ಅದು ಅಂತೂ ಎಂಥ ಅಪ್ರಾಮಾಣಿಕೋ ನೀನು, ನಾನು ನಿನ್ನನ್ನು ಕಾಪಾಡದೆ ನೀ ನನ್ನನ್ನು ನೂಕಬೇಕಂತ ಹೊರಟಿಯಲ್ಲ, ಎಂಥ ಅಶುಚಿ ಮನಸ್ಸನಿಂದ, ಎಂಥ ಹೊಲಸು ಮನಸ್ಸನಿಂದ. ಎಷ್ಟು ವ್ಯತ್ಯಾಸದ ಎರಡಕ್ಕೆ. ಕರಡಿಯ ಮನಸ್ಸು ನೀನು ಅತಿಥಿ, ನಿನ್ನನ್ನು ನಾನು ರಕ್ಷಿಸ್ತೇನೆ, ನಿಶ್ಚಿಂತವಾಗಿರುವಂಥ ಭರವಸೆ ಕೊಟ್ಟಿತ್ತು. ಆದರೆ ತಾನು ಉಳ್ಕೋಬೇಕಂತ ತಿಳಿದು ಕರಡಿನ ನೂಕಾಕ ಶುರು ಮಾಡಿದ್ದ. ಮನಸ್ಸ ರಾಜ ಆದರೆ ಏನಾಯಿತು? ಮನಸ್ಸ ಏನಾಯಿತು? ಹೊಲಸಾಯಿತು. ಅನ್ಬೇಕಾಗಿತ್ತು, ಕರಡಿ ನನಗೆ ಆಶ್ರಯ ಕೊಟ್ಟದ, ನನ್ನನ್ನು ಅತಿಥಿ ಅಂತ ಭಾವಿಸ್ಯದ, ಅದನ್ಯಾಕೆ ನಾನು ನೂಕಲಿ, ಬೇಕಾದ್ರೆ ನಾನಾ ಬೇಕಾದ್ರೆ ಬರ್ತೀನಿ ಕೆಳಗೆ ಅನ್ಬೇಕಾಗಿತ್ತು, ಅಥವಾ ಬರುವುದೇ ಇಲ್ಲ ಹೋಗಿ ಏನು ಮಾಡ್ತೀಯ ಅಂತ ಅನ್ಬೇಕಾಗಿತ್ತು. ಆದರೆ ಯಾವುದು ಆಸರ ಕೊಟ್ಟಿತ್ತೋ, ಯಾವುದು ಕಾಪಾಡಿತ್ತೋ ಅದಕ್ಕೆ ಕೃತಜ್ಞತಾ ವ್ಯಕ್ತ ಮಾಡುವ ಬದಲ ಅದನ್ನು ನೂಕಿ ಕೊಲ್ಲೋ ಪ್ರಯತ್ನ ಮಾಡಿದ್ದ. ಇದು ಹೊಲಸು ಮನಸ್ಸು. ಮನಸ್ಸು ಹೊಲಸಂದ್ರೆ ಏನು ಅನ್ನೋದಕ್ಕೆ ಇದೊಂದು ಸಣ್ಣ ಘಟನಾ ಇದು. ಕರಡಿಯ ಮನಸ್ಸು ಅಷ್ಟು. ಅವಾಗ ಹುಲಿ ಹೇಳ್ತು, ಕೆಳಗೆ ಕೂತಿತ್ತಲ್ಲ ಹುಲಿ, ಅದು ಹೇಳ್ತು, ಕರಡಿಗೆ ಹೇಳ್ತು, ಇಂಥವನ್ನ ಈ ಮೋಸ ಮಾಡವನ್ನ ನೀನು ರಕ್ಷಣಾ ಮಾಡಕತ್ತಿದೀಯಲ್ಲ, ನೂಕವನ ಕೆಳಗ ಅಂತ. ಮನುಷ್ಯರು ನಂಬಿಕೆಗೆ ಅರ್ಹರಲ್ಲ, ಯಾವಾಗ ಏನು ಮಾಡ್ತಾರೆ ಗೊತ್ತಿಲ್ಲ, ಎಲ್ಲಿ ಸುಳ್ಳು ಹೇಳ್ತಾರೋ, ಎಲ್ಲಿ ಮೋಸ ಮಾಡ್ತಾರೋ, ಯಾರನ್ನ ಮುಗಿಸ್ತಾರೋ, ಯಾರನ್ನ ಎತ್ತಿ ಹಿಡಿತಾರೋ, ಮಾತಿನಾಗ ಮಾತಿಲ್ಲದಂಥ ಮನುಷ್ಯ ಕರಡಿಗೆ ಹೇಳ್ತಾರ, ನೀನು ನಂಬಬೇಡ, ಇವನ್ನ ಅತಿಥಿ ಅಂತ ಭಾವಿಸಿದೆ, ನಿನ್ನ ಮುಗಿಸಾಕ ಕೂತಿದ್ದ. ನಾನು ಸುಮ್ಮನೆ ಅಂದೆ ಇವನು ನೂಕು ಅಂತ, ಆದರೆ ನಿನ್ನ ನೂಕೋ ತಾಕತ್ತ ಯಾರಿಗಿಲ್ಲ ಅಂತ ನನಗೆ ಗೊತ್ತು. ಒಮ್ಮೆ ಕರಡಿ ಹಿಡಿತೋ ಟೊಂಗಿ ಎಂದು ಬಿಡೋದಿಲ್ಲ. ಅಂಥದ್ದು ನಾ ಸುಮ್ಮನೆ ಅಂದೆ, ಇವನ ಮನಸ್ಸು ಸ್ವಚ್ಛ ಅದನೋ ಹೊಲಸದನೋ ತಿಳ್ಕೊ ಅಂತ ಅಂದೆ. ಈಗ ಗೊತ್ತಾತಿಲ್ಲ, ಯಾರನ್ನಾದರೂ ನಂಬರು, ಆದರೆ ಮನುಷ್ಯನ್ ನಂಬೇಡ.
ಯಾಕೆ? ಮನಸ್ಸು ಸ್ವಚ್ಛ ಇಲ್ಲ ಅಷ್ಟು. ಮನಸ್ಸ ಶುಚಿ ಸ್ವಚ್ಛ ಬೇಕಾಗ್ತದೆ. ಸುಂದರವಾದ ಮನಸ್ಸಿದರ ಅರ್ಥ ಏನು ಅಂದರೆ ಶುಚಿಯಾದ ಮನಸ್ಸು, ಸ್ವಚ್ಛಾದ ಮನಸ್ಸು. ಅಂಥ ಶೌಚ ಇದು ಒಂದು ಗುಣ, ಇದು ಬಹಳ ಮಹತ್ವದ ಗುಣ, ಇದು ಬೇಕಾಗ್ತದೆ. ಇದರಲ್ಲಿ ಎರಡು ಪ್ರಕಾರಗಳನ್ನು ಅವರು ಹೇಳ್ಯಾರ. ಒಂದು ಹೊರಗೆ ಶೌಚ, ಒಂದು ಒಳಗೆ ಶೌಚ. ಅಂದರೆ ಮನಸ್ಸು ಶುದ್ಧ ಮತ್ತು ಹೊರಗೆ ದೇಹ ಶುದ್ಧ. ಶೌಚ ಬಾಹ್ಯ ಅಂತಾರೆ. ಮನಸ್ಸಿನಾಗ ಏನೇನೋ ವಿಚಾರಗಳು ಬರ್ತಾವ, ಏನೋ ಭಾವನೆಗಳು ಬರ್ತಾವ, ಆಗುವುದಿಲ್ಲೇನು? ಇದನ್ನು ನೋಡಿದ ಕೂಡಲೇ ಎತ್ಕೊಂಡು ಹೋಗ್ಬೇಕು ಅನ್ನಿಸ್ತಿರ್ತದೆ. ಯಾವುದೇ ಒಂದು ಸಾಮಾನ ನೋಡಿದ ಕೂಡಲೇ ಎತ್ಕೊಂಡು ಹೋಗ್ಬೇಕು ಅನ್ನಿಸ್ತದೆ. ಅಥವಾ ಹೊಲಸರೆ ಮಾಡಿ ಹೋಗ್ಬೇಕು, ನಮಗೆ ದಕ್ಕದಿದ್ರೆ ಏನಾಯಿತು, ಯಾರಿಗೆ ದಕ್ಕಬಾರದು, ಅದಕ್ಕೆ ಹೊಲಸು ಮಾಡಿಬಿಡೋದು. ಇದೇನು ಅದ ಅಲ್ಲ, ಮನಸ್ಸು ಒಳಗೆ ಬರ್ತದಲ್ಲ, ಅದು ಮಾನಸಿಕ ಹೊಲಸ. ಮಾತಿನಾಗ ಏನು ಬರ್ತದ ಅದು ಮಾ ವಾಚಕ ಹೊಲಸು. ಕೆಲಸದಾಗೇನು ಬರ್ತದಲ್ಲ ಅದು ಕಾರ್ಯದ ಅಶುಚಿ. ಈ ಮೂರು ಮನಸ್ಸು ಒಮ್ಮೊಮ್ಮೆ ಹೊಲಸಾಗ್ತದೆ, ಮಾತು ಒಮ್ಮೊಮ್ಮೆ ಹೊಲಸಾಗ್ತದೆ, ಮತ್ತು ಕಾರ್ಯಗಳು ಒಮ್ಮೊಮ್ಮೆ ಹೊಲಸಾಗ್ತಾವ. ಇವು ಮೂರೂ ಹೊಲಸಾಗದಂಗೆ ಶಿಷ್ಯನೇ ನೀನು ಚೆನ್ನಾಗಿ ಇಟ್ಟುಕೋಬೇಕು. ದೇವರು ಒಲಿಯೋದು ಬಹಳ ದೊಡ್ಡದಲ್ಲ, ಬಹಳ ಕಠಿಣ ಅಲ್ಲ. ಸ್ವಚ್ಛ ಇಟ್ಟುಕೊಳ್ಳೋದು ಬಹಳ ಕಷ್ಟದ್ದದೆ. ಅಷ್ಟು ಮಾಡು. ನೀ ಯಾವ ಧರ್ಮ ಏನು, ಯಾವ ಪಂಥ ಏನು, ಯಾವ ಮತ ಏನು, ಯಾವ ಸಮಾಜ ಏನು ತಗೊಂಡು ಏನು ಮಾಡ್ತಿ? ಸ್ವಚ್ಛ ಇರು. ಪಣತೆ ಸ್ವಚ್ಛ ಇತ್ತು, ದೀಪ ಉರಿತಿತ್ತು ಅಂದರೆ ಯಾವ ಗುಡಿ ಏನು, ಎಲ್ಲಿಟ್ಟರು ಅದು ಉರಿಯೋದೆ. ದೊಡ್ಡ ಗುಡಿಯೊಳಗೆ ಒಂದು ಬ್ಯಾರೆ ಉರಿತದ, ಸಣ್ಣ ಗುಡಿಯಾಗ ಒಂದು ದೀಪ ಬ್ಯಾರೆ ಉರಿತದ ಅಂತದ ಏನು? ಅದೇ ದೀಪ ಎಲ್ಲಿಟ್ರೇನು ಅದು ಅಂತದ. ನನಗೆ ದೇವರು ಮೂರ್ತಿ ಯಾವುದದ ಮಹತ್ವದ್ದಲ್ಲ, ಗುಡಿ ಯಾರ್ದದ ಮಹತ್ವದ್ದಲ್ಲ, ನಾನು ಉರಿಬೇಕಷ್ಟು ಚೆನ್ನಾಗಿ ಉರಿಬೇಕು. ಹಾಗೆ ನಾವು ಯಾವ ಸಮಾಜ, ಪಮಾಜ, ಜಾತಿ, ಮತ, ಧರ್ಮ ಪ್ರಶ್ನೆಲ್ಲ ಮನಸ್ಸು ಸ್ವಚ್ಛ ಆಗಿರ, ಮನಸ್ಸ ಸ್ವಚ್ಛ ಇರಬೇಕು. ಅದಕ್ಕದು ಹುಲಿ ಹೇಳ್ತು ಕರಡಿಗೆ, ನೋಡು, ಇಂಥ ಇಂಥ ಮನುಷ್ಯ ಈತ, ಇವ ಇವ ರಾಜ, ರಾಜನೇ ಹಿಂಗಾದ ಬಳಿಕ ಪ್ರಜೆಗಳ ಪ್ರಶ್ನೆ ಏನು? ಯಾರ ಕಾಪಾಡಬೇಕೋ ಅವನೇ ಮೋಸ ಮಾಡಕ್ಕೆ ಶುರು ಮಾಡಿಬಿಟ್ರೆ ಜಗತ್ತು ಹೆಂಗೆ ಉಳಿತದೆ? ಏನು ನೋಡಬೇಕು? ಯಾವುದು ಕಾಪಾಡಿತ್ತು? ಕರಡಿ ಕಾಪಾಡಿತ್ತು. ಅದನ್ನು ಉಳಿಸಾಕು, ಅದನ್ನು ಮುಗಿಸಾಕ ಹೋಗಿದ್ದ. ಇದು ಮನುಷ್ಯನ ಸ್ವಭಾವ. ಇದೇನು ಅಶುಚಿಯದ, ಹೊಲಸದ, ಈ ಹೊಲಸನ್ನು ತೆಗೆದು ಹಾಕಬೇಕು. ಪಾಪ ಒಂದು ಗಿಡ ನಮಗೆ ಎಷ್ಟು ಕೊಡ್ತದ. ಒಂದು ಗಿಡ ಇತ್ತು ಒಂದು ಒಂದು ಕಡೆ, ವಿಶಾಲವಾದ ವೃಕ್ಷ, ಅದರಲ್ಲಿ ಹಣ್ಣು ಹಣ್ಣುಗಳಾಗಿತ್ತು. ಅದು ಕಾಡಿನ ಗಿಡ. ಒಂದು ದಿವಸ ಒಬ್ಬ ಹೀಗ ಕಾಡಿನಲ್ಲಿ ಹೋಗಿದ್ದ. ಅದು ಹಸುವಾಗಿತ್ತು, ನೀರಡಿಕೆ ಆಗಿತ್ತು, ಕೆಟ್ಟ ಬಿಸಿಲ, ಮೇ ತಿಂಗಳ ಬಿಸಿಲ ಇತ್ತು. ಎಲ್ಲಿ ನೀರ ಸಿಕ್ಕಿರಲಿಲ್ಲ ಕಾಡಿನಲ್ಲಿ, ಬಿಸಿಲು ಬ್ಯಾರೆ. ಬೇಜಾರಾಗಿ ಒಂದು ದೊಡ್ಡ ವೃಕ್ಷ ಇತ್ತು, ಆ ಗಿಡದ ಕೆಳಗೆ ಹೋಗಿ ಕೂತ. ಕೂತಾಗ ಗಿಡ ಬಹಳ ಒಳ್ಳೆ ಗಿಡ ಅದು. ಪಾಪ ದಣದ ಬಂದಾನ ಮನುಷ್ಯ ಬುದ್ಧಿವಂತ ಅಂತ ತಿಳಿದು ಒಂದು ಹಣ್ಣು ಚೆಲ್ಲಿತು ಕೆಳಗೆ ಇವನ ಎದುರಿಗೆ. ಗಿಡ, ಅದರಲ್ಲಿ ಅನೇಕ ಪಕ್ಷಿಗಳು ಇದ್ದು, ಇವನ ಎದುರಿಗೆ ಒಂದು ಹಣ್ಣು ಚೆಲ್ತು. ಆ ಹಣ್ಣು ತಗೊಂಡ ಸವಿ ನೋಡ್ದ, ಭಾರೀ ಸವಿ ಇತ್ತು. ಇಂಥ ಹಣ್ಣು ಅವ ತಿಂದಿದ್ದಿಲ್ಲ, ಅಷ್ಟು ಸವಿ. ಆತ ನೋಡ್ದ, ವಿಚಾರ ಮಾಡ್ದ, ಇವು ಎಲ್ಲ ಹಣ್ಣು ತಗೊಂಡು ಹೋಗಿ ಏನು ಮಾಡೋದು? ಎಲ್ಲ ಹಣ್ಣು ತಗೊಂಡು ಹೋಗಿ ಸಾಂಗ್ಲಿಯೊಳಗೆ ಮಾರಾಟ ಮಾಡು. ಎಷ್ಟು ಬರ್ತದ? ಸಾವಿರ ಸಾವಿರ ಹಣ ಬರ್ತದ ಅಂತ ತಲೆಯಾಗ ಬಂತು. ಗಿಡಕ್ಕೆ ಇದು ಗೊತ್ತಾಯಿತು. ಅದು ಹೇಳ್ತು, ಮನುಷ್ಯನೇ, ನಿನ್ನ ಹಸುವ ಕಳಿಲಿಕ್ಕೆ ಒಂದು ಹಣ್ಣು ಕೊಟ್ರೆ ನನ್ನ ಮುಗುಸಾಕ ನಿಂತಿಲ್ಲೋ. ನೀ ಏನ್ ನೀರು ಹಾಕಿದೆ, ಏನ್ ನನ್ನ ಬೆಳೆಸಿದೀಯ? ಒಂದರೆ ದಿವಸ ಬಂದು ನೋಡಿ ಏನು ಮೆಚ್ಚಿಕೊಂಡಿದೀಯ? ನಾನು ಸ್ವಚ್ಛಂದಾಗಿ ಬೆಳೆದು ಐವತ್ತು ವರ್ಷದಿಂದ ಬೆಳೆದು ಮಸ್ತಾಗಿ ನಿಂತೇನೆ, ಸಾವಿರ ಸಾವಿರ ಪಕ್ಷಿಗಳಿಗೆ ಅನ್ನ ಹಾಕೇನಿ.
ಗೂಡ ಕಟ್ಟೋದಕ್ಕೆ ಆಶ್ರಯ ಕೊಟ್ಟೇನಿ, ಅವು ನನಗೆ ಒಂದು ದಿವಸ ನನಗೆ ಬಾಧೆ ತಂದಿಲ್ಲ. ತಮಗೆಷ್ಟು ಬೇಕೋ ಅಷ್ಟು ತಿಂತಾವ, ನನ್ನ ಸಲುವಾಗಿ ಹಾಡ್ತಾವ. ಅವು ಹಾಡ್ತಾವ. ನನ್ನ ಟೊಂಗಿ ಮುರಿದಿಲ್ಲ, ನನ್ನ ಹಣ್ಣುಗಳನ್ನು ಕಡಿದು ಚೆಲ್ಲಿಲ್ಲ, ನನ್ನಲ್ಲೇ ಗೂಡ ಕಟ್ಟ್ಯಾವ, ಮರಿ ಮಾಡ್ತಾವ, ಆರಾಮಾಗಿ ಮುಂಜಾನೆಯಿಂದ ಸಾಯಂಕಾಲ ತನಕ ಹಾಡ್ತಾವ. ನಾ ಕೊಡೋದೆಷ್ಟು ಒಂದು ಹಣ್ಣು, ಅವು ದಿವಸ ತುಂಬ ಹಾಡ್ತಾವ. ಮನುಷ್ಯನೇ, ನಿನ್ನ ಮನಸ್ಸು ಒಂದು ಹಣ್ಣು ತಿಂದ್ರ ನಿನ್ನ ಮನಸ್ಸು ಹಿಂಗ ಗತಿ ಹೆಂಗ, ಗಿಡಕ್ಕೆ ಹೆಂಗಾಗಿರ್ಬೇಕು? ಇವನ ತಲೆಯಾಗ ಹೊಕ್ಕಿಬಿಡ್ತು. ಹಣ್ಣು ಕೊಟ್ಟದ, ಅದಕ್ಕೆ ಧನ್ಯವಾದ ಹೇಳಿ ಮುಂದೆ ಹೋಗಬೇಕು, ಹೋಗಬಾರದು. ಸಂತೋಷ ವ್ಯಕ್ತ ಮಾಡಿ ಹೋಗಬೇಕು, ಹೋಗಬಾರದು. ಇದಕ್ಕೆ ಹೊಲಸು ಮನಸ್ಸು, ಅಶುದ್ಧ ಮನಸ್ಸು ಅಂತ ಕರೀತಾರೆ. ಇಲ್ಲ, ಮನಸ್ಸು ಅಶುದ್ಧ ಆಯಿತು. ಯಾರ ಮೇಲೆ ನಾವು ಬದುಕೇವಿ, ಯಾವುದರ ಮೇಲೆ ಬಾಳು ಕಟ್ಟಿಕೊಂಡಿದ್ದೇವೆ, ಯಾರು ನಾವು ಬೆಳೆಯೋದಕ್ಕೆ ಸಹಾಯ ಮಾಡ್ತಾ ಇದ್ದಾರ, ಮಾಡಿದಾರ ಈ ಜಗತ್ತಿನಲ್ಲಿ, ಅವ್ರಿಗೆ ಕೃತಜ್ಞತಾ ಸಲ್ಲಿಸುವ ಬದಲು ಕೃತಘ್ನತಾ ವ್ಯಕ್ತ ಮಾಡಿದರೆ ಅದಕ್ಕೇನಂತೇವಿ? ಅಶುಚಿ. ಅದು ಹೊಲಸಾಯಿತು ಮನಸ್ಸು, ಮನಸ್ಸ ಹೊಲಸಾಯಿತು. ಯಾರು ಉಣಸ್ಯಾರ, ತಿನ್ಸ್ಯಾರ, ಬೆಳೆಸ್ಯಾರ, ಅವ್ರ ಬಗ್ಗೆ ಒಂದಿಷ್ಟು ಸದ್ಭಾವನಾ, ಅದು ಶುಚಿ. ಅವರನ್ನೇ ಮೋಸ ಮಾಡುವಂಥದ, ತಿರಸ್ಕಾರ ಮಾಡುವಂಥದ ಆಯಿತು ಅಂದರೆ ಮನಸ್ಸ ಅಶುಚಿ. ಎರಡು ಘಟನಾ ಹೆಂಗದಾವ ತಮಗೆ ನೆನಪಾಗ್ತದೆ. ಒಂದು ಕರಡಿ, ಇನ್ನೊಂದು ಗಿಡ. ಎರಡರಲ್ಲೂ ಮನುಷ್ಯನೇ, ಮನುಷ್ಯನ ಮನಸ್ಸು ಹೊಲಸು. ಅವಾಗ ಗಿಡದಾಗ ಒಂದು ಗಿಳಿ ಕೂತಿತ್ತಲ್ಲ, ಅದು ಹೇಳ್ತು, ಗಿಡಕ್ಕೆ ಹೇಳ್ತು, ಮುಗೀತು ನಿಂದು. ಗಿಡಕ್ಕೆ ನಾವೀಗ ಇಷ್ಟು ವರ್ಷಗಳ ಕಾಲ ನಾವು ಹಾಡಿಕೊಂಡು ಮಸ್ತಾಗಿ ನಿನ್ನ ಹಣ್ಣ ತಿಂದು ನಿನಗೆ ಧನ್ಯವಾದ ಹೇಳಿ ನಿನಗೆ ಸಂಗೀತ ಕೇಳಿಸ್ತಿದ್ದೇವೆ, ಈ ಮನುಷ್ಯಾಗ ಏನು ಕೊಟ್ಟಿಗೆಲ್ಲ ಮುಗೀತು.
ಇಂದ ಹಣ್ಣು ಒಯ್ತಾನೆ, ಹಂಗೆ ಒಂದೊಂದು ಒಯ್ಯೋದಿಲ್ಲ, ಎಲ್ಲ ಒಯ್ತಾನೆ, ಒಂದು ಬಿಡೋದಿಲ್ಲ. ಆ ಬಳಿಕ ವಿಚಾರ ಮಾಡ್ತಾನೆ, ಈ ಗಿಡ ಇದ್ದು ಉಪಯೋಗ ಏನದ, ಕಡ್ದು ಬಿಡೋಣ ಅಂತ ನಿನ್ನ ಮುಗಿಸೇ ಬಿಡ್ತಾನೆ ಈತ. ಎಚ್ಚರಿರ್ಲಿ, ಯಾರಿಗೆ ಹಣ್ಣು ಕೊಡಬೇಕಾಗಿತ್ತು ಅವ್ರಿಗೆ ಕೊಡಬೇಕು ಗಿಡವೇ. ಅವನಿಗೆ ಕೊಟ್ಟ ಹಣ್ಣು ಹಿಂಗೆ ಹುಳಿ ಇರಬೇಕು, ಹಿಂಗೆ ಕಹಿ ಇರಬೇಕು, ಇನ್ನೊಮ್ಮೆ ನಿನ್ನ ಕಡೆ ನೋಡಿರಬಾರದು, ಹಾಂಗಿರ್ಬೇಕು. ಆದರೆ ಏನು ಕೊಟ್ಟೆ ಮುಗೀತು, ಮುಗೀತು. ಈ ಮನುಷ್ಯ ಸುಮ್ಮನೆ ಇರೋದಿಲ್ಲ. ಇನ್ನು ಹೋಗ್ತಾನೆ, ಟ್ರಕ್ ತಗೊಂಡು ಬರ್ತಾನೆ, ಎಲ್ಲ ತುಂಬುತ್ತಾನೆ, ನಮ್ಮನ್ನೂ ಮುಗಿಸ್ತಾನೆ. ನಮ್ಮ ಇವೇನದಾವಲ್ಲ, ನಮ್ಮ ಗೂಡ ಪಾಡ ಕಟ್ಟೇವಿ, ನಮ್ಮ ಮಕ್ಕಳು ಪಕ್ಕಳು ಇಲ್ಲಿ ಬೆಳಿತಾವ, ಇವತ್ತರನ್ನೆಲ್ಲ ಚೆಲ್ತಾನ, ಕೊನೆಗೆ ನಮ್ಮನ್ನೂ ಹಿಡಿತಾನ, ನಿನ್ನ ಮುಗಿಸೇ ಬಿಡ್ತಾನೆ. ನಿನ್ನ ಅಟ್ಟ ಅಲ್ಲ, ಈ ಅರಣ್ಯವನ್ನೇ ಮುಗಿಸ್ತಾನ. ಮನಸ್ಸು ಮನಸ್ಸು ಅಶುಚಿಯಾಯಿತು, ಮನಸ್ಸು ಹೊಲಸಾಯಿತು ಅಂದರೆ ಜಗತ್ತು ಉಳಿಯೋದು ಬಹಳ ಕಷ್ಟ. ಮನೆಮಾರುಗಳಲ್ಲಿ ಸಮಾಧಾನ ಉಳಿಯೋದು ಬಹಳ ಕಷ್ಟ. ಬೇಕಲ್ಲ ಸ್ವಚ್ಛಾದ ಮನಸ್ಸು. ಅದಕ್ಕೆ ಶೌಚಂ ಅಂತ ಗುರು ಹೇಳ್ದ, ನೋಡಪ್ಪ ನಿನ್ನ ಮನಸ್ಸನ್ನು ಸ್ವಚ್ಛ ಇಟ್ಟುಕೋ.